ಒಂದು ತಿಂಗಳ ಕಠಿಣ ವ್ರತಾಚರಣೆಯ ಬಳಿಕ ಮುಸ್ಲಿಂ ಬಾಂಧವರು ನಾಪೋಕ್ಲುವಿನಲ್ಲಿ ರಂಜಾನ್ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿದರು. ಬುಧವಾರ ಬೆಳಗ್ಗೆ ನಾಪೋಕ್ಲು ಪಟ್ಟಣದ ಮುಹಿಯುದ್ದೀನ್ ಜುಮಾ ಮಸೀದಿಯಲ್ಲಿ ಖತೀಬ್ ಅಶ್ರಫ್ ಅಹ್ಸನಿ ಕಾಮಿಲ್ ಸಕಾಫಿ ನೇತೃತ್ವದಲ್ಲಿ ಸಾಮೂಹಿಕ ಈದುಲ್ ಫಿತ್ರ್ ನಮಾಜ್ ನಡೆಯಿತು. ಬಳಿಕ ಮಾತನಾಡಿದ ಅಶ್ರಫ್ ಅಹ್ಸನಿ, ಪ್ರವಾದಿಗಳ ಸಂದೇಶದಂತೆ ನಾಡಿನ ಜನರು ಶಾಂತಿ, ಸೌಹಾರ್ದತೆ ಮತ್ತು ಐಕ್ಯತೆಯಿಂದ ಜೀವನ ನಡೆಸಬೇಕು. ಇಸ್ಲಾಂ ಧರ್ಮವು ಶಾಂತಿಯನ್ನು ಬೋಧಿಸಿದ್ದು, ಮತ್ತೊಬ್ಬರಿಗೆ ನೋವನ್ನುಂಟು ಮಾಡದೆ ಸಾಮರಸ್ಯದಿಂದ ಬಾಳ್ವೆ ನಡೆಸಬೇಕೆಂದು ಹೇಳಿದರು.
ಸರ್ವ ಧರ್ಮದವರಿಗೂ ಸರ್ವ ಜನಾಂಗಕ್ಕೂ ಈದುಲ್ ಫಿತ್ರ್ನ ಶುಭಾಶಯಗಳನ್ನು ಕೋರುತ್ತಾ ಇದ್ದೇನೆ. ಎಲ್ಲ ಧರ್ಮದವರು ಯಾರೂ ಕೂಡ ಮೇಲ್ ಮೇಲಲ್ಲ ಕೀಳಲ್ಲ, ಆ ರೀತಿ ಬಹಳ ಸೌಹಾರ್ದತೆಯಿಂದ ಜೀವನವನ್ನು ಸಾಗಿಸಬೇಕು. ಎಲ್ಲರ ಜೊತೆ ಬಹಳ ಸಂತೋಷದಿಂದ ಕಲಿಯಬೇಕು ಎಂಬ ಒಂದು ಸಂತೋಷ, ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಿಸುತ್ತಾ ಇದ್ದೇನೆ.
ಇದೇ ಸಂದರ್ಭ ನಾಡಿನ ಸುಭಿಕ್ಷೆಗಾಗಿ ಹಾಗೂ ಮರಣ ಹೊಂದಿದವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಬಳಿಕ ಮುಸ್ಲಿಂ ಬಾಂಧವರು ಹಬ್ಬದ ಶುಭಾಶಯವನ್ನು ವಿನಿಮಯ ಮಾಡಿಕೊಂಡರು.
إلا الله الله أكبر الله أكبر ولله الحمد.
الله أكبر ولله الحمد.
الله أكبر الله أكبر الله أكبر لا إله إلا الله الله أكبر ولله الحمد.
الله أكبر ولله الحمد.
لا إله إلا الله الله أكبر ولله الله أكبر ولله الحمد.
എല്ലാ ബലാവും ആഫത്തും എടങ്ങേറുകൾ മുസീബത്തും ബദരീങ്ങളെ ബറക്കത്തിന എമ്മை കാക്കണം യാ റബ്ബനാ. ലാ ഇലാഹ ഇല്ലല്ലാഹു ലാ ഇലാഹ ഇല്ലല്ലാഹ് ലാ ഇലാഹ ഇല്ലല്ലാഹു മുഹമ്മദുർ റസൂലുള്ളാഹ്. ദാഹം മൗത്തത് കൂട്ടിടും ഇബ്ലീസ് കൂസിനെ കാലം നഴീനവനാട്ടുവാൻ ബദരീങ്ങളാൽ തുണ റബ്ബനാ. ഇലാഹ ലാ ഇലാഹ ഇല്ലല്ലാഹ് ലാ
ಈ ಸಂದರ್ಭ ಜಮಾತ್ ಅಧ್ಯಕ್ಷ ಎಂಎಚ್ ಅಬ್ದುಲ್ ರೆಹಮಾನ್, ಉಪಾಧ್ಯಕ್ಷ ಪಿಎಂ ಅರ್ಫಾತ್, ಕಾರ್ಯದರ್ಶಿ ಪಿಎಂ ಯೂನಸ್, ಮಾಜಿ ಅಧ್ಯಕ್ಷ ಸಲೀಂ ಹ್ಯಾರಿಸ್, ಸಮಿತಿ ಸದಸ್ಯರಾದ ಎಂಎ ಆಸಿಫ್, ಅಬ್ದುಲ್ ಜಬ್ಬಾರ್, ಶಾಹಿದ್, ಬದ್ರುದ್ದೀನ್, ಹಿರಿಯರಾದ ಸೌಕತ್ ಅಲಿ ಹಾಜಿ, ಇಬ್ರಾಹಿಂ ಮುಸ್ಲಿಯಾರ್, ಹಮೀದ್, ಎಂಎ ಮನ್ಸೂರ್ ಅಲಿ ಸೇರಿದಂತೆ ಮತ್ತಿತರರು ಇದ್ದರು.